So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ಶುಕ್ರವಾರ, ನಮ್ಮ ಮನೆಯಲ್ಲಿ ಪಿತೃಪಕ್ಷ ಹಬ್ಬನೇ ಇವತ್ತಿನ ದಿವಸ ಮಾಡ್ತಾ ಇರೋದು. ಸೊ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ವ್ಲಾಗ್ನ. ನಾನು ಮಧ್ಯಾಹ್ನ ಇವಾಗ ಆಲ್ರೆಡಿ ಒಂದು 1 ಓ ಕ್ಲಾಕ್ ಆಗಿದೆ, ಅವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೆಲವು ಐಟಮ್ಸ್ ಎಲ್ಲ ತೊಗೋಬೇಕು. ಸೊ ಫಸ್ಟು ಐಟಮ್ಸ್ ಎಲ್ಲ ತೊಗೊಂಡು ಬಂದು ಆಮೇಲೆ ಮನೆಯಲ್ಲಿ ಯಾವ ರೀತಿ ಪ್ರಿಪ್ರೇಷನ್ನು ಮತ್ತು ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಹಂಗೆ ಪೂಜೆಗೆಲ್ಲ ಐಟಮ್ಸ್ ತೊಗೋಬೇಕಾಗಿತ್ತು. ಗ್ರಂಥಿಗೆ ಅಂಗಡಿಗೆ ಬಂದಿದ್ದೀವಿ. ಅಲ್ಲಿ ಚಿಕನ್ನು ಕೂಡ ಹೇಳಿದ್ದೀವಿ. ಸೊ ಇಲ್ಲಿ ಐಟಮ್ಸು ಏನೇನು ತೊಗೋತೀವಿ ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲೊಂದು ಸ್ವಲ್ಪ ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೀವಿ. ಮನೇಲಿ ಒಂದು ಸ್ವಲ್ಪ ಇತ್ತು ಹೂವು, ಇಲ್ಲೊಂಚೂರು ಹೂವು ತೊಗೊಂಡು, ಇಲ್ಲಿ ಹಿಂದೆಗಡೆ ಬಾಳೆ ಎಲೆ ಇದೆ. ಆ್ಯಂಡ್ ಇವಾಗ ಇಲ್ಲಿ ಚಿಕನ್ ಹಾಕ್ಸೋಕೆ ಕೊಟ್ಟಿದ್ವಲ್ಲ, ಸೊ ಚಿಕನ್ ತೊಗೊಳೋಣ ಅಂದ್ಬಿಟ್ಟು ಇಲ್ಲೇ ಊರೊಳಗಡೆನೇ ಇತ್ತು, ತೊಗೊಳಕ್ಕೆ ಬಂದಿದ್ದೀವಿ. ಹೋಗಿದ್ದಾರೆ ನಮ್ಮ ಹಸ್ಬೆಂಡ್ ಒಳಗಡೆ. ಇನ್ನೂ ಐಟಮ್ಸ್ ತೊಗೋಬೇಕು, ತೊಗೊಂಡಂಗೆ ಹೊರಡ್ತೀವಿ. ಇಲ್ಲಿ ಹಂಗೆ ಸ್ವಲ್ಪ ತರಕಾರಿಗಳು ತೊಗೋಬೇಕಾಗಿತ್ತು, ಹಂಗೆ ತರಕಾರಿ ತರಕ್ಕೆ ಬಂದಿದ್ದೀವಿ. ಸೌತೆಕಾಯಿ, ತರಕಾರಿಯಿಂದ ಸೌತೆಕಾಯಿ ಅಷ್ಟೇ, ನೋಡೋಣ. ಸೊ ಇವಾಗ ತಾನೇ ಸೊ ಐಟಮ್ಸ್ ಎಲ್ಲ ಏನೇನು ಬೇಕು ಅಂತ ಹೇಳಿ ಎಲ್ಲ ತೊಗೊಂಬಂದಿದ್ದೀವಿ. ತೊಗೊಂಬಂದು ಫ್ರೆಶ್ ಅಪ್ ಆಗಿ ಸೊ ಅಡುಗೆ ಮಾಡ್ಕೋಬೇಕು. ಏನೇನು ಅಡುಗೆ ಮಾಡ್ಕೋತಾರೆ, ಯಾವ ರೀತಿ ಏನು ಪ್ರಿಪ್ರೇಷನ್ಸು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲಿ ಚಿಕನ್ ಸಾಂಬಾರಿಗೆ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡವ್ರೆ. ಶುಂಠಿ, ಕಡಲೆ, ಮೆಣಸು, ಈರುಳ್ಳಿ, ಕಾಯಿ, ಇನ್ನೇನು ಹಾಕಿರೋದು?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಇಷ್ಟು ಹಾಕೊಂಡು ರುಬ್ಕೊಳೋದು.
ಚಕ್ಕೆ ಲವಂಗ ಹೇಳ್ಬಿಡು ಹಾಕ್ತೀನಿ.
ಚಕ್ಕೆ ಲವಂಗ ಇವಾಗ ಹಾಕ್ತಾರೆ. ಇಷ್ಟು ಹಾಕೊಂಡೈತೆ. ಇವಾಗ ಚಕ್ಕೆ ಲವಂಗ ಹಾಕ್ಬಿಟ್ಟು ರುಬ್ಕೊಳೋದು. ಚಕ್ಕೆ ಲವಂಗ,
ಚಕ್ಕೆ,
ಚಕ್ಕೆ ಲವಂಗ ಒಂಚೂರು ಇಷ್ಟು ಹಾಕ್ಕೊಂಡು ರುಬ್ಕೊಳೋದು.
ಲವಂಗ.
ಇವಾಗ ಇಲ್ಲಿ ಮೊಟ್ಟೆ ಕೋಳಿ ಇದು, ಮೊಟ್ಟೆ ಕೋಳಿ ಇಟ್ಕೊಂಡವ್ರೆ. ಸ್ವಲ್ಪ ಅದು ಈರುಳ್ಳಿ ಒಗ್ಗರಣೆ ಹಾಕ್ಬಿಟ್ಟು ಬಾಡ್ಸೋಕ್ಕೆ, ಬಾಡಿಸ್ಬಿಟ್ಟು ಅಂದರೆ ಹಿಂಗೆ ಕುಲುಕ್ಸ್ಬಿಟ್ಟು ಇಟ್ಟವ್ರೆ. ಆಮೇಲೆ ಪೇಸ್ಟ್ ಹಾಕೋದು. ಅದು ನೀರು ಫುಲ್ಲು ಇಂಬ್ರಬೇಕಲ್ಲ, ನೀರು ಫುಲ್ಲು ಸುಂಡಾದಮೇಲೆ ಮಸಾಲೆ ಹಾಕೊಳೋದು.
ಇವಾಗ ಮಿಕ್ಸಿಲಿ ಇದಿಷ್ಟು ಪೇಸ್ಟ್ ಮಾಡ್ಕೊಂಡಾಗೈತೆ. ಇದ್ರ ಜೊತೆ ಇವಾಗ ಮತ್ತೆ ಪುದೀನ ಮತ್ತು ಕೊತ್ತಂಬರಿ ಮತ್ತು ಇದು ಪೌಡರ್ ಹಾಕೋ ಥರ ತೋರಿಸ್ತೀನಿ.
ಸಪ್ರೇಟ್.
ಇವಾಗ ಇದಕ್ಕೆ ಸಪ್ರೇಟಾಗಿ ಪುದೀನ ಕೊತ್ತಂಬರಿ ಹಾಕ್ಕೊಂಡೈತೆ. ಮತ್ತು ಚಿಲ್ಲಿ ಪೌಡರು ಎಷ್ಟು ಸ್ಪೂನು?
2 ಸ್ಪೂನ್ ಹಾಕ್ತಾರೆ.
2.5 spoon chilli powder. ಇದಕ್ಕೆ ಇವಾಗ ಧನಿಯಾ ಪೌಡರ್ ಎಷ್ಟು ಸ್ಪೂನು?
3 ಸ್ಪೂನ್.
3 ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡು, ಇಷ್ಟೇ ಅಲ್ವಾ?
ಹ್ಞೂ.
ಇಷ್ಟು ಹಾಕ್ಕೊಂಡು ಇದನ್ನು ರುಬ್ಕೊಳೋದು.
ಒಂದು ಕುಟ್ಲು ತರಬೇಕಾ?
ಇವಾಗಿಲ್ಲಿ ಮೊಟ್ಟೆಗೆ ಬೇರೆ ಇಟ್ಕೊಂಡಿರೋದು, ಮೊಟ್ಟೆನೂ ಆಗ್ಬೇಕು. ಇಲ್ಲಿ ಇವಾಗ ಚಿಕನ್ ಬೇಯಿಸಿರೋದು ಇಲ್ಲಿ ಹಾಕೈತೆ. ಇವಾಗ ಇದಕ್ಕೆ ಮಸಾಲೆ ಹಾಕೋದು. ಎರಡು ಮಸಾಲೆ ಮಿಕ್ಸ್ ಆಗೈತಲ್ಲ ಇದು.
ಇಲ್ಲ, ಈಗ ಆ ಮಿಕ್ಸೇ ಹಾಕ್ತೀನಿ ಇವಾಗ.
ಅದೇ ಇದು ಬಂದು ಪುದೀನ, ಕೊತ್ತಂಬರಿ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಕಿದ್ದು. ಅದಾದಮೇಲೆ ಮತ್ತೆ ಇನ್ನೊಂದು ಕಡಲೆ, ಈರುಳ್ಳಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ದು ನೆಕ್ಸ್ಟ್ ಹಾಕ್ತಾರೆ.
ಈಗೆಲ್ಲ ಒಟ್ಟಿಗೆ.
ಅದೇ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕುದಿಸೋದು ಚೆನ್ನಾಗಿ.
ಸ್ವಲ್ಪ ಇದು ಇದಾಗಲಿ ಅಂತ.
ಹಾಂ, ಇವಾಗ ಇನ್ನೊಂದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಕುದಿಸ್ಕೊಳೋದು. ಉಪ್ಪು ಹಾಕೈತಾ? ಉಪ್ಪು ಅದ್ರ ಜೊತೆ ಹಾಕೋಬೇಕು.
ಉಪ್ಪು ಹಾಕ್ತೀನಿ, ಆಮೇಲೆ ಹಾಕಬೇಕು. ಫಸ್ಟ್ ಹಾಕಿದ್ದೀನಿ, ಬೇಕಾದರೆ ಹಾಕೋದು.
ಅದೇ ನೋಡ್ಕೊಂಡು ಉಪ್ಪು ಹಾಕೋಣದಷ್ಟೆ.
ಫಸ್ಟೇ ಹಾಕಿರ್ತದಲ್ಲ ಉಪ್ಪು.
ಇವಾಗ ಇದೇನಿದು, ಏನೇನಿದು? ಮೊಟ್ಟೆ ಗೊಂಚಲು,
ಅದೇ ಎಲ್ಲ ಮೊಟ್ಟೆ ಗೊಂಚಲು, ಲಿವರು, ಗುಂಡಿಗೆಕಾಯಿ, ಗುಂಡಿಗೆ,
ಲಿವರು, ಮೊಟ್ಟೆ ಗೊಂಚಲು, ಗುಂಡಿಗೆಕಾಯಿ ಇಷ್ಟೆಲ್ಲ ಹಾಕ್ಬಿಟ್ಟು ಇವಾಗ ಫ್ರೈ ಮಾಡೋದು. ಇದು ಒಗ್ಗರಣೆಗೆ ಐಟಮು.
ಹೆಸರು ಕಾಳು.
ಹೆಸ್ರು ಕಾಳು ಹಾಕೋತಾರೆ. ಒಂದು ನಿಮಿಷ. ಫಸ್ಟು ಒಗ್ಗರಣೆ ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಚಕ್ಕೆ ಲವಂಗ, ಈರುಳ್ಳಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹೆಸ್ರು ಕಾಳು ಒಂಚೂರು ನೆನೆಸೈತೆ, ನೆನೆಸಿಟ್ಕೊಂಡಿರೋ ಹೆಸ್ರು ಕಾಳು ಇದು. ಇದ್ರ ಜೊತೆ ಹಾಕೊಳೋದು ಇದನ್ನು. ಇದಕ್ಕಿವಾಗ ಈ ಲಿವರು ಫುಲ್ ಊರಿನ ಇದಕ್ಕೆ ಇವಾಗ ಮೊಟ್ಟೆಗೊಂಚಲು, ಲಿವರು ಇದನ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳೋದು.
ಫುಲ್ ಕೊಡು ರೀ, ಫುಲ್ ಉರಿ ಕೊಡು. ಹ್ಞೂ.
ಒಂಚೂರು ಫ್ರೈ ಮಾಡ್ಕೊಳೋದು ಇದು. ಇದು ಇವಾಗ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೀವಿ, ಅದು ಫುಲ್ ಆಗ್ಬಿಟ್ಟಿತ್ತು. ದೊಡ್ಡ ಪಾತ್ರೆಗೆ ಹಾಕೊಂಡು ಮಿಕ್ಸ್ ಕುದಿಸ್ಕೊಳೋದು ಚೆನ್ನಾಗಿ.
ಎಗರು ಬಿಡ್ತದೆ ತಪ್ಪನ್ ಬಿದ್ದರೆ.
ಹಾಂ.
ಅಷ್ಟೇ.
ಇದು ಇವಾಗ ಸ್ವಲ್ಪ ಇನ್ನೂ ಫ್ರೈ ಆಗಬೇಕು ನೋಡ್ರಿ, ಈ ಥರ ಚೂರು ಕಲರ್ ಬಿಟ್ಕೊಂಡೈತೆ.
ಹ್ಞೂ.
ಇನ್ನೂ ಫ್ರೈ ಆಗಬೇಕು. ಹೆಸ್ರು ಕಾಳು ಹಾಕಬೇಕು
ಖಾರ ಇಟ್ಕೊಂಡು
ಇದಕ್ಕೆ. ಇವಾಗ ಹೆಸ್ರು ಕಾಳು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಚೂರು ಫ್ರೈ ಆಗಲಿ ಈರುಳ್ಳಿ ಎಣ್ಣೆ ಜೊತೆನಲ್ಲೆಲ್ಲ. ಇದಕ್ಕೊಂದು ಸ್ವಲ್ಪ ಉಪ್ಪು ಇವಾಗ.
ಬೇಕಾದ್ರೆ ಹಾಕೋಬೋದು.
ಅದೇ ಬೇಕಾದ್ರೆ ಆಮೇಲೆ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದು.
ಅಷ್ಟೇ ತಿರ್ಗಿಸು.
ಇದು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಅದಕ್ಕೆ ಸ್ವಲ್ಪ ಇವಾಗ ಗರಂ ಮಸಾಲೆ ಹಾಕ್ಬಿಟ್ಟು, ಚಿಲ್ಲಿ ಪೌಡರ್ ಒಂಚೂರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳೋದು.
ಚಿಲ್ಲಿ ಪೌಡ್ರ್, ಮೆಣಸಿನ ಪುಡಿ ಏನಿಲ್ಲ.
ಇದಕ್ಕೆ ಇವಾಗ ಒಂದು ಸ್ವಲ್ಪ ಚಿಲ್ಲಿ ಪೌಡರು ಹಾಕ್ಕೊಂಡು ಮತ್ತು ಮೆಣಸನ್ನ ಒಂಚೂರು, ಕಾಳು ಮೆಣಸು, ಇದು ಚಿಲ್ಲಿ ಪೌಡರು, ಇನ್ನೊಂದು ಕಾಳು ಮೆಣಸು ಕುಟ್ಕೊಂಡು ಹಾಕೋಬೇಕು.
ಕಾಳು ಮೆಣಸು.
ಅದು ಕುಟ್ಕೋಬೇಕು, ಕುಟ್ಕೊತೀನಿ ಇವಾಗ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಕೂಗ್ಸೋದು. ಇದು ಇವಾಗ ಮೆಣಸು ಕುಟ್ಕೊಂಡಿರೋದು ಒಂಚೂರು ಹಾಕೋಣದು ಇದಕ್ಕೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದಷ್ಟೇ ಇದನ್ನ ಇವಾಗ.
ತಿರ್ಗಿಸು, ತಿರ್ಗಿಸ್ಬಿಟ್ಟು ಮುಚ್ಚಳ ಹಾಕು. ಉಪ್ಪು ಒಂದು ಸ್ವಲ್ಪ ಹಾಕಿದ್ದೀನಿ, ನೋಡಿಕೊಂಡು ಆಮೇಲೆ ಹಾಕು.
ಹಾಂ, ಅದೇ ನೋಡ್ಕೊಂಡು ಉಪ್ಪು ಆಮೇಲೆ ಹಾಕೋದು. ಇದು ಮಿಕ್ಸ್ ಮಾಡಿಬಿಟ್ಟು ಇವಾಗ ಹಾಂ
ನೋಡೋಕ್ಕಾಗಲ್ವಲ್ಲ, ಕಷ್ಟ. ಪೂಜೆಗಿಡೋದು. ಹ್ಞೂ.
ಇದು ಕೂಗ್ಸೋದಷ್ಟೇ ಇವಾಗ. ಇವಾಗ ಇಲ್ಲಿ ರಸಮ್ ಮಾಡೋಕ್ಕೆ ಒಂದು 4 ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಅರಿಶಿನ ಹಾಕ್ಬಿಟ್ಟು ಕೂಗಕ್ಕೆ ಇಟ್ಕೊಳೋದು. ಇಲ್ಲಿ ಇವಾಗ ಮೆಣಸು ಮತ್ತು ಜೀರಿಗೆನ ಸ್ವಲ್ಪ ಹುರ್ಕೊಂಡಿರೋದು. ಇದನ್ನ ಇವಾಗ ಸ್ವಲ್ಪ ಆರಿದ ಮೇಲೆ ಕುಟ್ಕೊಳೋದು. ಅದು ಕುಟ್ಕೋತೀನಿ, ನುಣ್ಣಗೆ ಕುಟ್ಕೋಬೇಕಲ್ಲ,
ಶಿವಮೊಗ್ಗ.
ನುಣ್ಣಗೆ ಮೀಡಿಯಮ್ ಇದಾಗಿ ಕುಟ್ಕೊಳೋದು.
ಇದು ರಸಮ್ಗೆ ಇಟ್ಕೊಂಡಿದ್ನಲ್ಲ, ಟೊಮೆಟೊ ಮತ್ತು ಬೆಳ್ಳುಳ್ಳಿನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಸಪ್ರೇಟಾಗಿದೆ. ಆ್ಯಂಡ್ ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಇಲ್ಲೊಂದು ಸ್ವಲ್ಪ ಹುಣಸೆಹಣ್ಣು ರಸ ಇಟ್ಕೊಂಡಿರೋದು. ಇದು ರೆಡಿ ಮಾಡ್ಕೋಬೇಕು ಇವಾಗ. ಆ್ಯಂಡ್ ಇಲ್ಲಿ ಮುದ್ದೆಗೆ ರೆಡಿ ಆಗ್ತಾಯಿದೆ, ಮುದ್ದೆ ಕಟ್ತವ್ರೆ. ಇವಾಗ ಇಲ್ಲಿ ರಸಮ್ಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಾ ಇರೋದು. ಇವಾಗ ಇದಕ್ಕೆ ಹುಣಸೆಹಣ್ಣು ರಸ. ಇವಾಗ ಇದಕ್ಕೆ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಬೇಯಿಸಿ ಸ್ಮ್ಯಾಶ್ ಮಾಡಿರೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಆ್ಯಂಡ್ ಇವಾಗ ನೆಕ್ಸ್ಟು ಬೇಯಿಸಿರೋ ನೀರಿತ್ತಲ್ಲ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ರೌಂಡ್ ಕುದಿ ಬರಬೇಕಿದು. ಇದಕ್ಕಿವಾಗ ಕುಟ್ಟಿ ಪುಡಿ ಮಾಡಿರೋ ಜೀರಿಗೆ ಮತ್ತು ಮೆಣಸು ಪೌಡರು,
ಇಟ್ಕೊಂಡು ಇದರಲ್ಲಿ.
ಜೀರಿಗೆ ಮೆಣಸು ಪೌಡರು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಳೋದು.
ನೀನು ಈ ಕಡೆ ಆ ಕಡೆ ಹೋಗಮ್ಮ.
ಇವಾಗ ಇದು ರಸಮ್ ಕುದೀತೈತೆ. ಇವಾಗ ಕೊತ್ತಂಬರಿ ಸೊಪ್ಪು, ಇದನ್ನೊಂದು 5 ನಿಮಿಷ ಕುದ್ರೆ ಆಯಿತು ರಸಮ್.
ಇವಾಗ ಪೂಜೆಗೆ ಇಲ್ಲೇ ಪಕ್ಕದ ಮನೇಲಿ ಸ್ಫಟಿಕ ಹೂವು, ಸ್ಫಟಿಕ ಹೂವು ಅಲ್ವಾ ಇದು?
ಹಾಂ.
ಸ್ಫಟಿಕ ಹೂವು ಬಿಟ್ಟಿತ್ತು, ಅದನ್ನು ಕಿತ್ಕೊಂಬಂದವ್ರೆ. ಇದನ್ನ ಹಂಗೆ ಪೂಜೆಗೆ ಹಾಕೋಣ ಅಂತ. ಇದ್ರಲ್ಲಿ ಕಲರ್ ಕಲರ್ ಬರ್ತವೇನೋ, ವೈಟು ಬರ್ತವೆ, ವೈಟು ಪಿಂಕು ಪಿಂಕ್ ಬರ್ತವೆ.
ಹ್ಞೂ, ಬರ್ತವೆ, ಪಿಂಕ್ ಬರ್ತವೆ, ಇದು purple colour.
ಇದು purple colour, Purple colour ಸ್ಫಟಿಕ ಹೂವು. ಸೊ ಇದು ಹಂಗೆ ಪೂಜೆಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಂಗೆ ಕಟ್ಕೋತಾವೆ. ಇದು ನೋಡಿ, ಇದು ಒಂದು ಮೊಳ ಆಗೈತೆ, ಪೂಜೆಗೆ ಆಗುತ್ತೆ. ದಿಂಡಾಗಿ ಬಂದೈತಲ್ಲ, ಚೆನ್ನಾಗಿ ಬಂದೈತೆ.
ದಿಂಡ ಕಟ್ಟಿದ್ದೀನಿ 10 ರೂಪಾಯಿ.
ಇಲ್ಲೊಂಚೂರು ಮೊಗ್ಗು ಬೇರೆ ಇದ್ದು ಮೊಗ್ಗಲ್ಲಿ ಕಟ್ತವ್ರೆ.
ಹ್ಞೂ,
ಇದು ಅರಳಿದ್ರೆ ಚೆನ್ನಾಗಿರುತ್ತೆ. ಇದೊಂದು ಎರಡು ಮೊಳ ಆಗುತ್ತೇನೋ.
ಅಷ್ಟೇ, ಒಂದೇ
ಇಷ್ಟೇನಾ? ಇಷ್ಟೇ ಒಂದು ಮೊಳ.
ಅದು ಒಂದು ಮೊಳನೆ.
ಇದು ಒಂದು ಮೊಳ ಆಗುತ್ತೆ ಅರಳಿದ್ರೆ. ಪಿಂಕ್ ಕಲರ್ ಇದ್ದಿದ್ರೆ ಚೆನ್ನಾಗಿರೋದು.
ಹ್ಞೂ, ಇಲ್ಲ.
ಸೊ ಇದಿಷ್ಟು ಪೂಜೆಗೆ ಇವಾಗ. ಸೊ ಅಡುಗೆ ಎಲ್ಲ ರೆಡಿ ಆಗ್ತಾ ಬರ್ತಾ ಇದೆ. ಇಲ್ಲಿ ರಸಮ್ ಇನ್ನೇನು ರೆಡಿ ಆಗುತ್ತೆ. ಈ ಕಡೆ ಚಿಕನ್ ಸಾಂಬಾರು, ನಾಟಿ ಕೋಳಿ, ಮೊಟ್ಟೆ ಕೋಳಿ, ಸಾರಿ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿದೆ. ಸೌಟು ಬಿತ್ತು. ಇಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಮುದ್ದೆ. ಇಲ್ಲಿ ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ ಕೂಡ ರೆಡಿಯಾಗಿದೆ. ಅಲ್ಲಿ ಇಲ್ಲಿ ಬಂದರೆ ಮೊಟ್ಟೆ, ಇಲ್ಲಿ ರೈಸು ಕೂಡ ರೆಡಿಯಾಗಿದೆ. ಮೊಟ್ಟೆ ಇಲ್ಲಿದೆ, ರೈಸು. ಆ್ಯಂಡ್ ಇಲ್ಲಿ ಲಿವರು ಇದೆಲ್ಲ ಫ್ರೈ ಮಾಡ್ಕೊಂಡ್ವಲ್ಲ, ಅದು ಗ್ರೇವಿ. ಇದಕ್ಕೆ ಲಾಸ್ಟಲ್ಲಿ ಆಮೇಲೆ ಮತ್ತೆ ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿರೋದು. ಸೊ ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಬೇಕಷ್ಟೆ. ಇವಾಗ ಇಲ್ಲಿ ಕೆಂಡ ತಯಾರಾಗ್ತಾಯಿದೆ ಧೂಪಕ್ಕೆ. ಹಚ್ಬೇಕು. ಅದು ಸ್ಟೌವಲ್ಲಿ ಹಚ್ಚಿದ್ರೆ ಬೇಗ ಹಚ್ಕೊಂಡಿರೋದೇನೋ. ಸ್ಟೌವಲ್ಲಿ ಇದನ್ನು ಚಿಪ್ಪತ್ತಿಸ್ಬಿಟ್ಟು ಹಚ್ಚಿದಿದ್ರೆ ಬೇಗ ಹತ್ಕೊಂಡಿರೋದು.
ಹಾಂ, ಇದೆ ಸರಿ. ಮೂರು ಕರ್ಪೂರ ಹಚ್ಕೊಂಡ್ರೆ ಹತ್ಕೊಂತವೆಲ್ಲ.
ಇಲ್ಲಿ ನೋಡಿ, ಇಲ್ಲಿಗಿತ್ತು ಕರ್ಪೂರ, ಇಲ್ಲಿ ಖಾಲಿ ಆಗದೆ ಕೆಂಡ ಮಾಡೋದಕ್ಕೆ ಇಷ್ಟು ಕರ್ಪೂರ.